ಹಾಯ್ ನನ್ನ YouTube family, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡು ಈ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. As usual normal day. Normal day ಅಂದರೆ ಇವತ್ತೊಂದು ಸ್ವಲ್ಪ ಸ್ಪೆಷಲ್. ಓಕೆ, ಇವತ್ತು ನಾನು ಎಲ್ಲ ಕೆಲಸನ ಎಂದಿನಂತೆ ಮುಗಿಸಿ ಇನ್ನು ತಿಂಡಿಗೆ ಅಂತ ದೋಸೆಗೆ ಸಂಪಿಗೆ ರುಬ್ಕೊಂಡಿದ್ದೆ. ಅದಕ್ಕೆ ಉಪ್ಪು ಹಾಕೊಂಡು ಬೆರೆಸ್ಕೊಳ್ತಾ ಇದ್ದೀನಿ ತಿಂಡಿ ಮಾಡೋಣ ಅಂದ್ಬಿಟ್ಟು. ನಾನು ನೀರು ಕಾದಿದೆ, ಸ್ನಾನ ಮಾಡ್ಕೋಬೇಕು, ಫ್ರೆಶ್ ಅಪ್ ಆಗಿ ಎಲ್ಲೋ ಹೋಗಬೇಕು. ಎಲ್ಲೋ ಹೋಗ್ತೀನಿ ಅಂತ ಮುಂದಕ್ಕೆ ವ್ಲಾಗ್ ನೋಡ್ತಾ ಇರಿ, ಗೊತ್ತಾಗುತ್ತೆ. ಇನ್ನು ಸಂಪಿಗೆ ಎಲ್ಲನೂ ರೆಡಿ ಮಾಡಿಕೊಂಡೆ. ಇನ್ನು ಸಂಪಿಗೆ ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಇದಕ್ಕೆ ದೋಸೆಗೆ ಕಾಂಬಿನೇಷನ್ ಅಂತ ಆಲೂಗೆಡ್ಡೆ ಪಲ್ಯ ಮಾಡಿದ್ದೀನಿ. ನನಗೆ ದೋಸೆಗೆ ಆಲೂಗೆಡ್ಡೆ ಪಲ್ಯ, ಚಮ ಟೊಮೆಟೊ ಚಟ್ನಿ ಇವೆ ಇವೆರಡು ತುಂಬಾ ಬೆಸ್ಟ್ ಅನಿಸುತ್ತೆ, ನಂಗೆ ತುಂಬಾ ಇಷ್ಟ. ಹಂಗಾಗಿ ದೋಸೆಗೆ ಆಲೂಗೆಡ್ಡೆ ಪಲ್ಯನ ಮಾಡ್ಕೊಂಡಿದ್ದೀನಿ. ಇವತ್ತು ಬೇಗ ತಿಂಡಿ ಆಗಿದೆ, ಆದರೆ ನಮ್ಮ ಮಗನೇ ಇಲ್ಲ, ಅವನು ಹೊರಗಡೆ ಎಲ್ಲೋ ಹೋಗಿದ್ದಾನೆ. ಹಂಗಾಗಿ ಇವತ್ತು ತಿಂಡಿ ಇರಲಿ, ಅವನು ಸ್ಕೂಲಿಗೆ ಹೋಗ್ತಾನೆ ಇಲ್ವೋ ಅನ್ನೋದೇ ಡೌಟ್ ಆಗಿದೆ. ಇನ್ನು ನಮ್ಮ ಅತ್ತೆ ಪಾತ್ರೆ ಬೆಳಗ್ತಾ ಇದ್ರು. ಇನ್ನು ತಲೆ ಕೂದಲಿಗೆ ದುಡ್ಡು ಕೊಡ್ತೀವಿ ಅಂತ ಬಂದಿದ್ರು. ಸಾಮಾನ್ಯವಾಗಿ ಹಳ್ಳಿ ಕಡೆ ತಲೆ ಕೂದ್ಲಿಗೆ ದುಡ್ಡು ಕೊಡ್ತೀವಿ, ಇಲ್ಲ ತಲೆ ಕೂದ್ಲಿಗೆ ಪಾತ್ರೆ ಕೊಡ್ತೀವಿ ಅಂತ ಬರ್ತಾರಲೇ ಇರ್ತಾರೆ. ಇನ್ನು ನಾವು ಬಾಚಿದ ಕೂದಲೆಲ್ಲನೂ ಎಸೆಯೋದಿಲ್ಲ, ಒಂದು ಕವರ್ಗೆ ಹಾಕಿ ಇಟ್ಟಿರ್ತೀವಿ. ಹಿಂಗೆ ಏನಾರ ಬಂದಾಗ ತಗೊ ಕೊಟ್ಟು ತಗೊಳ್ಳೋದು, ಪಾತ್ರೆ ತೊಳೆಯೋದು ಅಥವಾ ದುಡ್ಡು ಇಸ್ಕೊಳ್ಳೋದು ಮಾಡ್ಕೊಳ್ತೀವಿ. ಹಂಗೆ ತಗೊಳ್ತಾ ಇದ್ರೆ ಅದ್ರಲ್ಲಿ ಒಬ್ರು ಆರು ತಿಂಗಳು ಮಗುನ ಎತ್ಕೊಂಡು ಬಂದಿದ್ರು. ಪಾಪ ಅದು ಕುಯ್ಯೋ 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 ಅಂತ ಅಳ್ತಾ ಇತ್ತು, ಹೊಟ್ಟೆ ಹಸ್ದು. ನೋಡಿ ನಾ ಜೀವನ ಎಷ್ಟು ಕಷ್ಟ ಇದೆ ಅಲ್ವಾ. ಇನ್ನ ಆ ಮಗುಗೆ ದೋಸೆ ಎಲ್ಲ ಕೊಟ್ಟೆ. ಇನ್ನು ನನ್ನ ಮಗಳು ಅಳ್ತಾ ಇದ್ಲು, ಅವಳಿಗೂ ಕೂಡ ದೋಸೆ ತುಪ್ಪ ಎಲ್ಲ ಹಾಕಿ ಕೊಟ್ಟೆ. ಇನ್ನು ನಾವು ಕೂಡ ತಿಂಡಿ ಎಲ್ಲ ತಿಂದು, ಇಲ್ಲಿ ನಮ್ಮ ರಿಲೇಷನ್ದು ಒಬ್ರದ್ದು ಮದ್ವೆ ಇತ್ತು. ಮದ್ವೆ ಮನೆಗೆ ಹೋಗ್ಬೇಕಿತ್ತಲ್ವ, ಹಂಗಾಗಿ ಒಂದ್ ಸ್ವಲ್ಪ ಹೂವೆಲ್ಲ ಕುಯ್ಕೊಬಂದು ಹೂವೆಲ್ಲಾನು ಕಟ್ಕೊಳ್ತಾ ಇದ್ದೀನಿ. ಹೂವೆಲ್ಲಾನು ಕಟ್ಕೊಂಡು ಕಟ್ಕೊಂಡು ರೆಡಿ ಮಾಡ್ಕೊಂಡು ಅಷ್ಟೊತ್ತಿಗೆ ನನ್ನ ಮಗನೂ ಕೂಡ ಬಂದ. ಚಪ್ರ ಹಾಕಕ್ ಹೋಗಿದ್ದ ಅವನು ಮದ್ವೆ ಮನೆಗೆ, ಅಲ್ಲಿಂದ ಬಂದ. ಬಂದ ನಾನು ಸ್ಕೂಲಿಗೆ ಕಳಿಸ್ದೆ. ಇನ್ನು ಮನೇಲಿ ಇಟ್ಕೊಂಡ್ರೆ ಅವನು ರೋಸ್ತಾನೆ ಅಂತ ಸ್ನಾನ ಮಾಡಿಸಿ, ಇನ್ನು ನನ್ನ ಮಗಳಿಗೂ ಕೂಡ ಸ್ನಾನ ಮಾಡಿಸಿ ಅವಳು ಮಲಗಿಸ್ಬಿಟ್ಟು ನಾನು ಕೂಡ ರೆಡಿ ಆದೆ. ಈ ತಾಯಿ ನನ್ನ ಮಗಳು ಮನಗ್ದವಳು, ಏನಾದ್ರೂ ಸುಮಾರು ಹೊತ್ತಾದ್ರೂ ಎದ್ದೇಳಲೇ ಇಲ್ಲ, ಎರಡು ಅವರ್ ಆದ್ರೂ ಎದ್ದೇಳಲೇ ಇಲ್ಲ. ನಾನ್ ರೆಡಿಯಾಗಿ ಒಂದಷ್ಟೊತ್ತು ಅವಳು ಹೇಳ್ತಾಳೆ ಅಂತ ಕಾಯ್ಕೊಂಡು ಕೂತಿದ್ದೆ, ಆದ್ರೂ ಅವಳು ಎದ್ದೇಳಲಿಲ್ಲ. ನಾನು ಒಂದಷ್ಟೊತ್ತು ಕಾದೆ. ಆಮೇಲೆ ಮಡ್ಲಕ್ಕಿಗೆ ಕಡ್ಲೆ ಕಾಯಿ ಹಣ್ಣು ಎಲ್ಲಾನು ತೆಗ್ದಿಟ್ಕೊಂಡೆ, ಆದ್ರೂ ಅವಳು ಎದ್ದೇಳಲಿಲ್ಲ. ಆದ್ರೂ ಒಂದಷ್ಟೊತ್ತು ಕಾದು ನೋಡ್ದೆ, ಅಷ್ಟೊತ್ತಿಗೆ ದೇವ್ರು ತಗೊಂಡು ಕೆರೆ ಹತ್ರ ಬಂದ್ಬಿಟ್ರು. ಸರಿ ಅಲ್ಲಿಗೆ ಹೋಗೋಣ, ಇವಳು ಮನ್ಗಿರ್ತಾಳೆ, ಆ ನನ್ ಅಲ್ಲಿ ದೇವಸ್ಥಾನ ದೇವ್ರೆಲ್ಲ ಮುಗಿಸ್ಕೊಂಡು ಹರಗೆ ದೇವ್ರೆಲ್ಲ ಪೂಜೆ ಮಾಡ್ಕೊಂಡು ಬರೋದ್ರೊಳಗೆ ಅವಳು ಎದ್ದಿರ್ತಾಳೆ, ಕರ್ಕೊಂಡು ಹೋಗೋಣ ಅನ್ಬಿಟ್ಟು ಹೋದೆ. ಅವಳು ಮನ್ಗಿದ್ಲು, ಅವ್ರ ಅಜ್ಜಿ ನೋಡ್ಕೊಳ್ತಾ ಇತ್ತು. ಇನ್ನು ನಾನು ಕೂಡ ಕೆರೆ ತಕ್ಕೆ ಬಂದ್ರಲ್ಲ, ಅವ್ರ ಜೊತೆ ಬಂದೆ. ಇಲ್ಲಿ ತಿರುಪತಿ ತಿಮ್ಮಪ್ಪಂದು ಹರಗೆ ದೇವ್ರು ಮತ್ತೆ ಬಾಣದ ದೇವ್ರೆಲ್ಲನೂ ಪೂಜೆ ಮಾಡ್ತಿದ್ದಾರೆ. ಇಟ್ಟಿ ಆ ಹಣಸಿಕಾಯಿದು ಎಡೆ ಕೊಟ್ಟು ಅಂದ್ರೆ ಚೆರುಪಿಟ್ಟಿ ಪೂಜೆ ಮಾಡ್ತಿದ್ದಾರೆ. ಮದ್ವೆ ಹೆಣ್ಣಿಗೆ ಕೈಲಿ ಮತ್ತೆ ಅವ್ರ ಅಣ್ಣ ತಮ್ಮದಿರ್ ಕೈಲಿ ಪೂಜೆ ಮಾಡಿಸ್ತಾ ಇದ್ದಾರೆ.
ಇನ್ನ ಇನ್ನವರು ಎಲ್ಲ ಪೂಜೆ ಮಾಡಿದ್ರು. ಮತ್ತೆ ಮದುವೆ ಹುಡುಗಿ ಮದುವೆ ಹುಡುಗಿ ಅಪ್ಪ ಅಮ್ಮ ಅಣ್ಣ ಎಲ್ಲ ಅವ್ರ ಕಡೆಯವರೆಲ್ಲ ಪೂಜೆ ಮಾಡಿದ್ರು. ಇನ್ನು ನಾವು ಕೂಡ ಪೂಜೆ ಮಾಡ್ತಿದ್ವಿ. ಇನ್ನೊಂದ್ ಕಡೆ ಸೋಬಾನ ಎಲ್ಲ ಹೇಳ್ತಿದ್ರು. ಮಾತ್ರ ನೋಡಕ್ಕೆ ಚೆನ್ನಾಗಿತ್ತು. ಆ ನಮ್ ಕಡೆ ನಮ್ಮ ತಾಯಿ ಮನೆ ಕಡೆ ಈ ತರ ಇಲ್ಲ, ಈ ಕಡೆ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಈ ಪೂಜೆ ಎಲ್ಲ ಆದ್ಮೇಲೆನೆ ಏನ್ ಶಾಸ್ತ್ರ ಅಂದ್ರೆ ಹೆಣ್ಮಕ್ಳಿಗೆ ಬಳೆ ಶಾಸ್ತ್ರ, ಅರಿಶಿನ ಶಾಸ್ತ್ರ, ಆ ಎಲ್ಲ ಹಸೆ ಶಾಸ್ತ್ರ ಎಲ್ಲ ಮಾಡ್ತಾರೆ ಅಲ್ವಾ, ಅವೆಲ್ಲ ಈ ಪೂಜೆ ಎಲ್ಲ ಆದ್ಮೇಲೆ ಹರಗೆ ದೇವ್ರು ಬಾಣದ ದೇವ್ರೆಲ್ಲ ಪೂಜೆ ಮಾಡ್ ಆದ್ಮೇಲೆನೆ ಶಾಸ್ತ್ರಗಳು ಸ್ಟಾರ್ಟ್ ಆಗೋದು. ಇನ್ನ ಪೂಜೆ ಎಲ್ಲ ಆದ್ಮೇಲೆ ಕೊನೆಗೆ ಪಂಜಲಿ ಈ ತರ ಮಾಡ್ತಾರೆ. ಪಂಜಿದ್ ಮಾಡ್ಕೊಂಡು ಇನ್ನ ಪಂಜಲಿ ಈ ತರ ಎಲ್ಲ ಮಾಡಿ ಆದ್ಮೇಲೆ ಹುಡ್ಗಿ ಹುಡ್ಗಿ ಮನೆ ಕಡೆಯವರೆಲ್ಲ ಹಂಗೆ ಮಾಡ್ತಾರೆ ಪಂಜಲಿ. ನನ್ಗೆ ಇದೆಲ್ಲ ಹೊಸ್ತು, ಯಾಕೆ ಅಂದ್ರೆ ನಾನು ಮದ್ವೆ ಆಗಿ ಬಂದ್ಮೇಲೆ ನಮ್ ರಿಲೇಷನ್ ಅಲ್ಲಿ ಈ ತರ ಮದ್ವೆ ಆಗ್ತಿರೋದು ಇದೆ ಫಸ್ಟ್. ಹಂಗಾಗಿ ಇವೆಲ್ಲ ನನಗ್ ಹೊಸ್ತು, ಈ ತರ ಪೂಜೆ ಮಾಡೋದು ಹರಗೆ ದೇವ್ರು ಬಾಣದ ದೇವ್ರನ್ನೆಲ್ಲಾನು ಇವೆಲ್ಲ ನನಗ್ ಹೊಸ್ತು. ಹಂಗಾಗಿ ನಾನು ಕೂಡ ಸೈಡ್ ಅಲ್ಲಿ ನಿಂತ್ಕೊಂಡು ಎಲ್ಲದನ್ನು ನೀಟಾಗಿ ನೋಡ್ತಾ ಇದ್ದೆ. ಇನ್ನು ನೀವು ನೋಡ್ತಾ ಇರ್ಬೋದು ಆ ಪಂಜಲಿ ಆ ಅಜ್ಜಿ ಹೆಂಗ್ ಮಾಡಿದ್ರು ಹಂಗೆ ಆ ಸ್ಪಂಜಲ್ಲಿ ಮಾಡ್ದಂಗೆ ಇವ್ರ ಕೈಯಲ್ಲಿ ಆತರ ಮಾಡಿ ನಮಸ್ಕಾರ ಮಾಡ್ಕೊಳ್ತಾ ಇದಾರೆ ದೇವ್ರಿಗೆಲ್ಲರೂ. ಇನ್ನ ಪೂಜೆ ಎಲ್ಲ ಆಯ್ತು. ಇನ್ನ ಪೂಜೆ ಎಲ್ಲ ಆದ್ಮೇಲೆ ಅಲ್ಲಿ ಕಳಸ ಎಲ್ಲ ಹೂಡಿದ್ರಲ್ಲ, ಅದನ್ನ ನಮಸ್ಕಾರ ಮಾಡ್ಕೊಂಡು ಸಣ್ಣ ಮಕ್ಳ ತಲೆ ಮೇಲೆ ಇಡ್ತಾ ಇದ್ದಾರೆ, ಅದು ದೇವ್ರ ಕಳಶ. ಅದಾದ್ಮೇಲೆ ಇನ್ನ ಮೂರ್ ಜನ ಸಣ್ಣ ಮಕ್ಳ ತಲೆ ಮೇಕೆ ಕಳಶ ಎಲ್ಲ ಒರ್ಸಾದ್ಮೇಲೆ ಅರುಣ ಗುಂಬನ ದೊಡ್ಡವ್ರು ಇದಾರಲ್ಲ, ಆ ದೊಡ್ಡ ದೊಡ್ಡ ಆಂಟಿರು ಹೆಂಗಸ್ರು, ಅವ್ರ ತಲೆ ಮೇಕು ಅರುಣ ಗುಂಬನ ಒರೆಸ್ತಾ ಇದಾರೆ. ಇನ್ನ ಹೊಂಬಾಳೆ ಕಳಶ ಇರುತ್ತಲ್ಲ, ಅದನ್ನ ನಾ ಈಗ ಯಾರು ಒಬ್ರು ಹುಡ್ಗಿರ್ ಕೈಯಲ್ಲಿ ಇಟ್ಕೊಳ್ತಾರೆ. ಹುಡ್ಗಿ ಕೈಲಿ ಅಂದ್ರೆ ಹುಡ್ಗಿ ಮದ್ವೆ ಆಗ್ತಿರೋ ಹುಡ್ಗಿ ಇರುತ್ತಲ್ಲ, ಆ ಹುಡ್ಗಿ ಅಕ್ಕನೋ ತಂಗಿನೋ ಅವ್ರ ಕೈಲಿ ಕೊಡ್ತಾರೆ. ಈಗ ಅರುಣ ಗುಂಬ ಮತ್ತೆ ದೇವ್ರ ಕಳಶದ ಜೊತೆಗೆ ಹುಡ್ಗಿನೂ ಕೂಡ ಹೊರಡ್ತಾರೆ. ಅದ್ರ ಜೊತೆಗೆ ಈಗ ನಾ ಆಗ್ಲೇ ನಾವ್ ಹರಗೆ ದೇವ್ರು ಬಾಣದ ದೇವ್ರು ಏನು ಪೂಜೆ ಮಾಡಿದ್ವಿ ಅಲ್ವಾ, ಈಗ ಅವ್ರು ಕುಣಿತಾರೆ. ಈಗ ಇಲ್ಲಿ ಮಣವಾಗ್ತಾ ಇದಾರೆ. ಅಲ್ಲಿ ಮುಂದ್ಗಡೆ ಕೆಂಪುದು ಬಾಣದ ದೇವ್ರು ಇಟ್ಕೊಂಡಿರೋರು ನಮ್ಮ ಮಾವ, ಅವರು ಎಲ್ಲ ಸೇರ್ಕೊಂಡು ಈಗ ಮಣವಾಗ್ತಾರೆ. ಈ ಚರ್ಪಿನ ಸುತ್ತ ಸುತ್ತಿ ಇನ್ನೇನ್ ಹೊರಡೋದೆ. ಇಲ್ಲಿ ಮಣವಾಕಿದ್ಮೇಲೆ ಇನ್ನ ಹೊರಡೋದೆಯ ಮನೆಗೆ, ಇನ್ನೇನು ಹೊರಡೋದೆ.
ಇನ್ನ ಮಣ ಹಾಕೋಕ್ ಸ್ಟಾರ್ಟ್ ಮಾಡ್ತಿದ್ದಂಗೆ ನಮ್ಮ ಮಾವಂಗೆ ಮೈ ಮೇಲೆ ಮೂಡ್ಲಿಗಿರಪ್ಪ ಅಂದ್ರೆ ತಿರುಪತಿ ತಿಮ್ಮಪ್ಪ ಮೈ ಮೈ ಮೇಲೆ ಬಂದ್ರು. ಆಮೇಲೆ ಕಳಸ ಹೊತ್ತಿದ್ರಲ್ಲ ಹುಡ್ಗಿರಲ್ಲಿ ಒಬ್ರಿಗೆ ದೇವ್ರು ಬಂದೇ ಬಿಡ್ತು. ಇನ್ನ ದಾರುದ್ದಕ್ಕೂ ಇದೇ ತರ ಮಣವ ಹಾಕೊಂಡು ಆ ಮೂಡ್ಲಿಗಿರಪ್ಪ ಕರ್ಕೊಂಡು ಹೋಗುತ್ತೆ. ಅದಾದ್ಮೇಲೆ ದೇವಸ್ಥಾನಕ್ಕೆ, ಊರಲ್ಲಿ ಯಾವ್ಯಾವ ದೇವಸ್ಥಾನ ಇದೆ ಆ ದೇವಸ್ಥಾನದ ಹತ್ರ ಪೂಜೆ ಮಾಡಿಸಿ ಹುಡ್ಗಿ ಕೈಲಿ ಹುಡ್ಗಿ ಕೈಲಿ ಆ ಹುಡ್ಗಿಗೆ ಒಳ್ಳೇದಾಗ್ಲಿ ಮುಂದಿನ ಜೀವನ ಅಂತೆಲ್ಲ ಪೂಜೆ ಮಾಡಿಸ್ತಾರೆ. ಇನ್ನ ಯಾವ್ಯಾವ ದೇವಸ್ಥಾನ ಐತೆ ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಮಣವೆಲ್ಲ ಅಲ್ಲಿ ಹಾಕಿದ್ವಿ. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, ನಮ್ಮೂರಲ್ಲಿರೋ ದೊಡ್ಡಮ್ಮನ ದೇವಸ್ಥಾನ ಎಲ್ಲತ್ತಲ್ಲೂ ಕೂಡ ಮಣವ ಹಾಕ್ಸಿ ಪೂಜೆ ಮಾಡಿಸಿದ್ವಿ. ಇನ್ನ ಪೂಜೆ ಎಲ್ಲ ಆದ್ಮೇಲೆ ಡೈರೆಕ್ಟ್ ಆಗಿ ಮನೆಗೆ ಹೊರಟ್ವಿ. ಇನ್ನ ದೇವ್ರು ಮನೆಗೆ ಹೋಗೋವರೆಗೂ ಬಿಡ್ಲಿಲ್ಲ, ದೇವ್ರು ಚೆನ್ನಾಗ್ ಕುಣ್ಕೊಂಡ್ ಹೋಯ್ತು. ಇನ್ನ ಮನೆ ಹತ್ರಕ್ಕೆಲ್ಲ ಬಂದ್ವಿ. ನಮ್ಮ ಮನೆ ಹತ್ರ ಎಲ್ಲ ದೇವರು ಕುಣಿತಾ ಇತ್ತು. ಮಣ ಮನೆ ಹತ್ರನೂ ಕೂಡ ಮಣವಾಗ್ತಾ ಇತ್ತು. ಇನ್ನ ಅರುಣಗುಂಬ ಹೊತ್ತಿದ್ದವ್ರಿಗೆಲ್ಲರಿಗೂ ಆರತಿ ಮಾಡಿ, ಮತ್ತೆ ಯಾರ್ಯಾರಿಗೆ ದೇವ್ರು ಬಂದಿತ್ತು ಅವ್ರಿಗೆಲ್ಲರಿಗೂ ಆರತಿ ಮಾಡಿ ಒಳಗ್ ಕರ್ಕೊಳ್ಳೋದಿತ್ತು. ಇನ್ನು ನಾವು ಒಳಗ್ ಬಂದ್ವಿ. ಕೈಯಲ್ಲಿ ಮಡ್ಲಕ್ಕಿ ಬೇರೆ ಇಟ್ಕೊಂಡಿದ್ದೆ ಅಲ್ವಾ, ಹಂಗಾಗಿ ಮಡ್ಲಕ್ಕಿ ಎಲ್ಲಾನು ಕೊಡೋಣ ಅಂದ್ಬಿಟ್ಟು ಒಳಗ್ ಬಂದ್ ಮಡ್ಲಕ್ಕಿ ಕೊಡ್ತಾ ಇದ್ದೆ. ಇನ್ನು ಅವ್ರು ಮಡ್ಲಕ್ಕಿ ತಗೊಂಡು ಹಣ್ಣು ಒಂದ್ ವೀಳ್ಯದೆಲೆ ಬಾಳೆಹಣ್ಣು ಎಲ್ಲ ಹಾಕಿ ಕೊಡ್ತಾ ಇದ್ರು.
ಇನ್ನು ನಾನು ಕೂಡ ಮಡ್ಲಕ್ಕಿ ಎಲ್ಲ ಕೊಟ್ಟಾಯ್ತು. ಇನ್ನು ಬ ನಾವು ಅರ್ಗೆ ದೇವ್ರು ಬಾಣದ ದೇವ್ರೆಲ್ಲ ಏನ್ ತಂದಿದ್ವಿ ಅದನ್ನು ಕೂಡ ಒಂದ್ ಕಡೆ ಇಟ್ಕೊಂತ ಇದಾರೆ ಪೂಜೆ ಮಾಡ್ಲಿಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದಾರೆ. ಶಂಖ, ಜಾಗಟೆ, ಬನವಾಸೆ ಎಲ್ಲಾನು. ಇನ್ನ ಬನವಾಸೆಗೆ ಆ ರಾಗಿ ಹಸಿಟ್ಟೆಲ್ಲ ತುಂಬಿ ಸಿಹಿ ಎಡೆ ಮಾಡಿಟ್ಟಿರ್ತೀವಿ ಅಲ್ವಾ, ಅದನ್ನ ಎಡೆಗಿಡ್ತಾ ಇದಾರೆ. ಅಂದ್ರೆ ಅನ್ನ, ಸಾರು, ಪಾಯಸ, ಆ ಹಪ್ಳ, ಉಪ್ಪಿನಕಾಯಿ ಎಲ್ಲಾನು ಎಡೆಗಿಟ್ಟಿ ಮದ್ವೆ ಆಗೋ ಹುಡ್ಗಿ ಕೈಲಿ ಪೂಜೆ ಮಾಡಿಸ್ತಾರೆ. ಹಂಗಾಗಿ ಎಲ್ಲಾನು ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನ ಪೂಜೆ ಮಾಡ್ಸೋದೊಂದೇ ಬಾಕಿ. ನೋಡಿ, ನಾನು ಆಗ್ಲೇ ಹೇಳ್ದಂಗೆ ಬಂದ್ಲು ಮದ್ವೆ ಆಗೋ ಹುಡ್ಗಿ. ಮದ್ವೆ ಆಗೋ ಹುಡ್ಗಿ ಕೈಲಿ ಪೂಜೆ ಮಾಡಿಸ್ತಾರೆ. ಮತ್ತೆ ಅವ್ರ ಮನೆಯವರು ಕೂಡ ಎಲ್ಲ ಪೂಜೆ ಮಾಡ್ತಾರೆ. ಅವ್ರ ಮನೆಯವ್ರದ್ದೆಲ್ಲ ಪೂಜೆ ಆದ್ಮೇಲೆ ನಾವು ಕೂಡ ಪೂಜೆ ಮಾಡ್ಕೊ ಮಾಡ್ಬೋದು. ಇನ್ನು ನಾನು ಹತ್ರದಿಂದ ವಿಡಿಯೋ ಮಾಡಕ್ಕಾಗಿಲ್ಲ, ದೂರದಲ್ಲೇ ಕುತ್ಕೊಂಡು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನು ಫೋಟೋಗ್ರಾಫರ್ <laughs> ವಿಡಿಯೋ ಎಲ್ಲ ಮಾಡ್ಕೊಳ್ತಾ ಇರ್ತಾರೆ ಅಲ್ವಾ, ಹಂಗಾಗಿ ಇನ್ನು ಪೂಜೆ ಎಲ್ಲ ಮುಗಿಸಿ ಇನ್ನ ಟೈಮು ಕೂಡ ಆಯಿತು. ನನ್ನ ಮಗನ್ ಬೇರೆ ಸ್ಕೂಲಿಗೆ ಕಳ್ಸಿದ್ದೆ ಅಲ್ವಾ, ಅವನು ಮನೆಗೆ ಬಂದ್ಬಿಡ್ತಾನೆ ಅಂದ್ಬಿಟ್ಟು ಈಚೆ ಕಡೆ ಊಟ ಕೊಡ್ತಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಇದಾಗಿತ್ತು ನನಗೆ ಗೊತ್ತಿರೋಷ್ಟು ನಮ್ ಕಡೆ ಮದ್ವೆ ಶಾಸ್ತ್ರ. ಆ ಇನ್ನ ನೈಟೇ ಚಪ್ರಕ್ಕೆ ಹೋಗ್ತಾರೆ. ಅಲ್ಲಿ ಬಳೆ ಶಾಸ್ತ್ರ, ಅರ್ಶಿನ ಶಾಸ್ತ್ರ, ಮತ್ತೆ ಮೆಹಂದಿ ಶಾಸ್ತ್ರ, ಹಸೆ ಶಾಸ್ತ್ರ ಎಲ್ಲಾನು ಮಾಡ್ತಾರೆ. ಇನ್ನ ನಾನು ಚೌಟ್ರಿಗೆ ಮಕ್ಳು ಹಿಡ್ಕೊಂಡು ಹೋಗಕ್ ಆಗೋದಿಲ್ಲ ಅಂದ್ಬಿಟ್ಟು ನಾನು ಹೋಗ್ಲಿಲ್ಲ. ಆ ನಾ ಮದ್ವೆಗೂ ಹೋಗಕ್ಕಾಗ್ಲಿಲ್ಲ. ಹಂಗಾಗಿ ಮದ್ವೆ ಹಿಂದಿನ ದಿನದ ಏನ್ ತೋರಿಸ್ತಾ ತೋರಿಸಿದೀನಿ ನಿಮ್ಗೆ. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮ್ಮ ಮನೆಗೆ ಬಂದ್ಮೇಲೆ ಮೇಕಪ್ ಎಲ್ಲ ರಿಮೂವ್ ಮಾಡಿ ಸಿಂಪಲ್ ಆಗಿದ್ದೀನಿ. Thank you for watching. Please subscribe ಮಾಡ್ಕೊಳ್ಳಿ ನನ್ನ ಚಾನಲ್.